ಇದು ಎಷ್ಟೋ ಜನಕ್ಕೆ ಕ್ಯೂರಿಯಾಸಿಟಿ ಇದೆ, ನಾನೀಗೇನು ಮಾಡ್ತಾಯಿದ್ದೀನಿ, ನನ್ನ ಯಾವ್ದು ಪಿಕ್ಚರ್ ಮಾಡ್ತಾಯಿದ್ದೀನಿ ಎಲ್ಲ. ನಾನು my name is Huccha Venkat ಅಂತ ಒಂದು ಪಿಕ್ಚರ್ ಮಾಡ್ತಾಯಿದ್ದೀನಿ, ಹೀರೋ ಆಗಿ, ತುಮಕೂರವ್ರದ್ದು. ಅದು ಬಿಟ್ಟು ಕುಂಚವಿಲ್ಲದ ಕಲಾವಿದ ಅನ್ನೋ ಆಲ್ಬಮ್ ಸಾಂಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದು ಬಿಟ್ಟು ವೀಡಿಯೋಸ್ ಬರುತ್ತೆ, ಬೇರೆ ಫಂಕ್ಷನ್ಸ್ಗೆ ಕರೀತಾರೆ, ಸ ಅಥವಾ ಟೀಸರ್ ಬಿಡುಗಡೆ ಇದಿರುತ್ತೆ. ಈಗ ಮೊನ್ನೆ ವಿಷ್ಣುವರ್ಧನ್ ಅವ್ರ ಮಾರ್ಗ ಅಂತ ಸೆ ಶಾರ್ಟ್ ಮೂವಿ ಮಾಡಿದೆ. ಆ್ಯಂಡ್ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಹಿಂಗೆ ಇರಲಿ. ಜನ ನೀವು ನನ್ನ ಮರೀತಾ ಇಲ್ಲ. ಪ್ರೆಸ್ಸು, ಮೀಡಿಯಾ, ಸೋಷಿಯಲ್ ಮೀಡಿಯಾ ನಿಮ್ಮನ್ನು ಮರೆಯಲ್ಲ. ಜನ ನನ್ನ ಮರೆಯೋಕ್ಕೆ ಬಿಡ್ತಾಯಿಲ್ಲ. ನೀವು ನನ್ನನ್ನು ಜ್ಞಾಪಿಸ್ತಾನೆ ಇರ್ತೀರ. ನಾನು ಯಾವತ್ತೂ ಚಿರಋಣಿ. ನಾನು ಕ್ರಿಕೆಟಿಗೆ ಬಂದೆ, ಆರ್ ಸಿ ಬಿ ಕಪ್ ನಮ್ಮದೇ. Okay, anyway, best of luck to all cricketers ಅಂತ ಹೇಳ್ತಾ bye from your fighting and firing star Huccha Venkat. Press and media, social media, thanks a lot. And ಜನರಿಗೂ thanks a lot, ನನ್ನ ಮರೀತಾ ಇಲ್ಲ ಅಂತ ಹೇಳ್ತಾ bye from your fighting and firing star Huccha Venkat.